ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome to my YouTube channel. So ಮೊದಲಿಗೆ vlog ನೋಡ್ತಿರೋರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ vlog ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಇವತ್ತು ಬಂದು ಬುಧವಾರ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ನಾಳೆ ಭೀಮನ ಅಮಾವಾಸ್ಯೆ ಇದೆ. ನಾಳೆ ಗುರುವಾರ ದಿವಸ ಅಮಾವಾಸ್ಯೆ ಬಿದ್ದಿದೆ. ಅಂದರೆ ಏಕಾದಶಿ ಹಬ್ಬದ ಲಾಸ್ಟ್ ಅಮಾವಾಸ್ಯೆನ ಭೀಮನ ಅಮಾವಾಸ್ಯೆಯಾಗಿ ಆಚರಿಸ್ತೀವಿ. ಸೊ ಹಾಗಾಗಿ ನಾಳೆ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು, ಅಂದರೆ ಯೂಶಲಿ ದೇವ್ರ ಮನೆ ಐಟಮ್ಸ್ ಎಲ್ಲ ತೊಳೆದು ಎಲ್ಲ ರೆಡಿ ಇದೆ. ಇನ್ನು ಪೂಜೆಗೆ ಏನಪ್ಪ ಸಣ್ಣ ಪುಟ್ಟ ಅರೇಂಜ್ಮೆಂಟ್ಸ್ ಮಾಡ್ಕೋಬೇಕಷ್ಟೆ. ಈಗಷ್ಟೇ ಜಸ್ಟ್ ಅಂದರೆ ಸ್ಯಾರಿ ಪ್ರೈಸ್ ಎಲ್ಲ ಕೇಳಿದ್ರಲ್ವ, ಅದೆಲ್ಲ ವ್ಲಾಗ್ ಮಾಡಿ ನಾನು ಸೀರೆಗಳನ್ನೆಲ್ಲ ಅಂಟ್ಕೊಂಡಿದ್ದೆ. ಅಶ್ವಿನಿ ಎಲ್ಲ ಎತ್ತಿಕ್ತಾ ಇದ್ದಾಳೆ. ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ವ್ಲಾಗ್ ಅಂತ, ಸ್ಯಾರಿ ಶಾಪಿಂಗ್ ವ್ಲಾಗ್ ಅಂತ ಮಾಡಿದ್ದೆ. ಅದಕ್ಕೆ ಪ್ರೈಸ್ ಎಲ್ಲ ಏನು ರೇಂಜು ಅಂತೆಲ್ಲ ಕಮೆಂಟ್ ಮಾಡಿದ್ರಿ. ಸೊ ಹಾಗಾಗಿ ಅದ್ರ ರಿಲೇಟೆಡೇ ವಿಡಿಯೋ ಮಾಡ್ಕೊಂಡಿದ್ದಿದ್ದು. ಸೊ ಅದನ್ನೆಲ್ಲ ಇವಾಗ ಎತ್ತಿಡ್ತಾ ಇದ್ದಾರೆ ಒಂದೊಂದೇ. ನಮ್ಮಮ್ಮನೂ <laughs> ಹೆಲ್ಪ್ ಮಾಡ್ತವ್ರೆ. ಅಲ್ಲಿ ನೋಡಿ ಒಬ್ಬ ಕೂತಿದ್ದಾನೆ.
ಅಮ್ಮ, ಇದು ಹಾಕಮ್ಮ. ಅಮ್ಮ, ಇದು ಅಗ್ಲ ಆಗ್ಬಿಟ್ಟಿದೆ ಸೀರೆ.
ಅದಕ್ಕೆ ಚಿಕ್ಕದಾಗಿ ಫೋಲ್ಡ್ ಮಾಡು.
ಹಾ, ಚಿಕ್ಕ ಚಿಕ್ಕದಾಗಿ ಫೋಲ್ಡ್ ಮಾಡಿಬಿಟ್ಟು ಪರವಾಗಿಲ್ಲ ಬಿಡು, ಕವರಲ್ಲೇ ಇದ್ರೆ ಏನಾಗುತ್ತೆ.
ಬಿಡು, ಇದು ಹಾಕಿದೀನಿ. ತಗೋ, ಇದು.
ಎಲ್ಲ ತೆಗ್ಯೋದಿರ್ಲಿ, ಮತ್ತೆ ಹಂಗೆ ಎತ್ತಿಕ್ಬೇಕು ಫೋಲ್ಡಿಂಗ್ ಇಲ್ದಲೆ ಅಂದ್ರೆ ಅದು ಸ್ವಲ್ಪ ಕಷ್ಟ. ಅಂದ್ರೆ ಸ್ವಲ್ಪ ನಿಧಾನಕ್ಕೆ ಹೊಲ್ಸ್ಕೊಳ್ಳೋಣ ಅಂತ ಕೆಲವೊಂದನ್ನು ಎತ್ತಿಡ್ತಾ ಇದೀವಿ. ಯಾವ್ದಾದ್ರು ಹಬ್ಬಕ್ಕೆ ಬೇಕೋ ಅಷ್ಟು ಮಾತ್ರ ಸದ್ಯಕ್ಕೆ ಸ್ಟಿಚ್ ಮಾಡ್ಸೋಣ ಅಂತ ಅಂದ್ಬಿಟ್ಟು. ಎಲ್ಲ ತೆಗಿಯೋದು, ಎಲ್ಲ ಅಂಡೋದು, ಮತ್ತೆ ಎತ್ತಿಡೋದು, ಬರೀ ಇದೆ ಕೆಲಸ ಆಗೋಗ್ಬಿಡುತ್ತೆ ಕೆಲವೊಂದ್ಸತಿ. ಏನಮ್ಮ ಸಾರು?
ಸಾರು ಮೊಳಕೆ ಕಾಳು ಸಾಂಬಾರು.
ಮೊಳಕೆ ಕಟ್ಟಿರೋ ಸಾರು ಮಾಡಿದ್ದಾರೆ. ಮೊಳಕೆ ಕಟ್ಟಿರೋ ಹುರುಳಿ ಕಾಳು ಸಾರು. ಸೊ ಇವಾಗ ಜಸ್ಟ್ ಕಾಫಿ ಆಯಿತು. ನಾನು ಕೂಡ ಮನೆಗೆ ಹೋಗ್ಬಿಟ್ಟು ಏನಾರ ಮಾಡಬೇಕು. ಸೊ ಮೊಳಕೆ ಕಟ್ಟಿರೋ ಸಾರು ಸ್ವಲ್ಪ ಜಾಸ್ತಿನೇ ಮಾಡಿದ್ದಾರೆ, ಅದನ್ನೇ ಒಂದು ಸ್ವಲ್ಪ ಕೊಟ್ಟಿದ್ದಾರೆ.
ನಾಳೆ ಗಂಡನ ಪೂಜೆ ಮಾಡು ನಾಳೆ.
<laughs> ನಾನು ಸಾರಿನ ಬಗ್ಗೆ ಮಾತಾಡ್ತಾ ಇದ್ದೀನಿ.
ಭೀಮನ ಅಮಾವಾಸ್ಯೆ ಇದೆ ನಾಳೆ, ಗಂಡನ ಪೂಜೆ ಮಾಡಿ, ಒಳ್ಳೇದಾಗುತ್ತೆ.
ಅವಾಗಿಂದ ಮಾಡಿ ರೂಢಿ ಇಲ್ಲ, ಈಗ ಮಾಡು ಅಂತ ಅಂದ್ರೆ?
ಮದುವೆ ಆದಾಗ ಮಾಡ್ಸಿದೀವಲ್ವಾ?
ಮದ್ವೆಗೆ ಹೊಸ್ತ್ರಲ್ಲಿ ಅಷ್ಟೇ ಮಾಡಿದ್ದು. ಬಟ್ ನಮ್ಮ ಕಡೆ ಎಲ್ಲ ಅಷ್ಟು ಯಾರೂ ಮಾಡಿ ರೂಢಿ ಮಾಡ್ಕೊಂಡು ಬಂದಿಲ್ಲ. ರೂಢಿ ಮಾಡಿದಿದ್ರೆ ನಾವು ಮಾಡ್ತಿದ್ವೇನೋ ಗೊತ್ತಿಲ್ಲ. ಬಟ್ ಮದ್ವೆಗೆ ಹೊಸ್ತ್ರಲ್ಲಿ ಒಂದು 2 ಇಯರ್ಸ್ ಏನೋ ಮಾಡಿದ್ದೀನಿ ಅಷ್ಟೇ. ಅದಾದಮೇಲೆ ಮತ್ತೆ ಮಾಡೋದಕ್ಕೆ ಹೋಗಿಲ್ಲ. ಜಸ್ಟ್ ಎಲ್ಲರಿಗೂ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಭೀಮೇಶ್ವರಂಗೆ ಪ್ರಾರ್ಥನೆ ಮಾಡ್ಕೋಬೇಕಂತೆ. ಅಂದರೆ ಶಿವ ಪಾರ್ವತಿನ
ದೀಪದ ಮುಖಾಂತರ, ದೀಪ ಹಚ್ಚೋ ಮುಖಾಂತರ ದೀಪ ಭೀಮೇಶ್ವರನಿಗೆ ಪ್ರಾರ್ಥನೆ ಮಾಡ್ಕೋಬೇಕಂತೆ.
ದೀಪ ಹಚ್ಚೋ ಮುಖಾಂತರ ಭೀಮೇಶ್ವರಂಗೆ ಪ್ರಾರ್ಥನೆ ಮಾಡ್ಕೋಬೇಕಂತೆ.
ಅಂದ್ರೆ ಮದ್ವೆ ಆಗದಿರೋ ಹೆಣ್ಮಕ್ಳೆಲ್ಲ ದೀಪದ ಮುಖಾಂತರ ಪೂಜೆ ಮಾಡಿದ್ರೆ ಆದಷ್ಟು ಬೇಗ ಮದ್ವೆ ಸೆಟ್ ಆಗುತ್ತೆ ಅಂತ ಹೇಳ್ತಾರೆ.
ಅಂತ ಗಂಡ ಸಿಗ್ಲಿ ಅಂತ.
ಭೀಮನಂತ ಗಂಡ ಸಿಗ್ತಾರೆ ಅಂತ ಅದು ಅವಾಗಿಂದ ನಡ್ಸ್ಕೊಂಬಂದಿರೋದು. ಸೊ ಪ್ರಾರ್ಥನೆ ಮಾಡಿ ದೀಪ ಹಚ್ಕೊಂಡು ಪ್ರಾರ್ಥನೆ ಮಾಡಬೇಕಷ್ಟೆ. ನಾಳೆ ತುಂಬ ಶ್ರೇಷ್ಠವಾಗಿರೋ ದಿವಸ. ಸೊ ಹಾಗಾಗಿ ಬೆಳಗ್ಗೆನೇ ಪೂಜೆ ಮಾಡಿದ್ರೆ ಒಂಥರ ಪಾಸಿಟಿವ್ ಆಗಿರುತ್ತೆ.
ಜ್ಯೋತಿ ಬಿಂಬೆ.
ಸೊ ನೋಡೋಣ ನಾಳೆ ಯಾವ ರೀತಿ vlog ಹೋಗುತ್ತೆ ಅಂತ. ಇನ್ನು ಮೊಳಕೆ ಕಟ್ಟಿರೋ ಸಾಂಬಾರು ಮಾಡಿದ್ದಾರೆ, ಅದನ್ನೇ ಜಾಸ್ತಿ ಮಾಡಿದ್ದಾರೆ, ನನಗೂ ಸೇರಿಸಿ. ಸೊ ಹಾಗಾಗಿ ಸಾಂಬಾರು ಮಾಡೋ ಅಂಥ ರಿಸ್ಕ್ ಇಲ್ಲ ಇವಾಗ. ಜಸ್ಟ್ ಸಾಂಬಾರು ತೊಗೊಂಡೋಗಿ ಅನ್ನ ಮುದ್ದೆ ಒಂದು ಮಾಡ್ಕೊಳ್ಳೋದಷ್ಟೇ. ನಾಳೆಗೆ ಏನು ಮಾಡಬೇಕು ಟಿಫನ್ ಅನ್ನೋದೇ ಕನ್ಫ್ಯೂಷನ್ನು. ಅಂದರೆ ಏನಪ್ಪ ದಿನ ಬೆಳಗ್ಗೆ ಇದ್ದರೆ ಏನು ಮಾಡೋದು ಅನ್ನೋದೇ ಒಂದು ದೊಡ್ಡ
ಅಲ್ಲ, ಒಂದು ಟೈಮ್ ಟೇಬಲ್ ಮಾಡ್ಕೊಂಬಿಡು.
ಯಜ್ಞ ಪ್ರಶ್ನೆ.
ಸೋಮವಾರ ಈ ಟಿಫನು, ಮಂಗಳವಾರ ಈ ಟಿಫನ್,
ಏನೇ ಅನ್ಕೊಂಡ್ರು ಆ ಟೈಮಿಗೆ ಆಗದೇ ಆಗುತ್ತೆ, ಅನ್ಕೊಳ್ಳೋದೆಲ್ಲ ಆಗದೇ ಇಲ್ಲ.
ಟೈಮ್ ಟೇಬಲ್ ಮಾಡ್ಕೊಂಡ್ಬಿಟ್ಟು ಆ ದಿನ ಏನೇನು ಬೇಕೋ ಅದು ಮಾಡ್ಕೊಳ್ಳೋದಷ್ಟೇ.
ಈಗ ಅನ್ಕೊಂತೀನಿ, ಇವಾಗ ಅನ್ಕೊಂತೀನಿ ದೋಸೆ ಅಂದರೆ ಈ ಚಪಾತಿ ಮಾಡೋಣ, ರೊಟ್ಟಿ ಮಾಡೋಣ, ಅದಕ್ಕೆಲ್ಲ ಎಷ್ಟು ಟೈಮ್ ಹಿಡಿಯುತ್ತೆ ಅಂದರೆ ಬೆಳಗ್ಗೆ ಈ ಮಕ್ಳನ್ನ ಕಳಿಸೋ ಗಡಿಬಿಡಿಲಿ ಅದೆಲ್ಲ ಮಾಡೋದೇ ಯಾಕಾದರೂ ಮಾಡಿದ್ವೋ ಅನ್ನೋ ಥರ ಅನ್ಸ್ಬಿಡುತ್ತೆ. ಅಷ್ಟು ಏನೋ ಟೈಮ್ ಹಿಡಿಯುತ್ತೆ ಅವೆಲ್ಲ, ಸ್ವಲ್ಪ ಲೇಟ್ ಆಗಿಬಿಡುತ್ತೆ ಮಾಡೋದು, ಸಾಕಾದಂಗೆ ಆಗ್ಬಿಡುತ್ತೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಅಂದರೆ ಲಂಚ್ಗೂ ಸೇರಿಸಿ ಮಾಡಬೇಕಲ್ವ, ಹಾಗಾಗಿ ಸ್ವಲ್ಪ ಎಫರ್ಟ್ ಜಾಸ್ತಿ. ಅದೇ ಈ ರೈಸ್ ಐಟಮ್ ಅಂದರೆ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಒಟ್ನಲ್ಲಿ ಏನು ಮಾಡೋದು ಅನ್ನೋದ್ರಲ್ಲೇ ಹೋಗ್ಬಿಡುತ್ತೆ ಕಾಲ ನಮ್ಗೆ ಹಿಂಗೇನೆ ಅಂತ ಅನ್ಸುತ್ತೆ ಒಂದೊಂದ್ಸತಿ, ಅಲ್ವಾ?
ಹೌದು.
ಕಾಲ ಅಲ್ಲ, ದಿನ ಹಿಂಗೆ ಹೋಗುತ್ತೆ ದಿನ ಅಂತ
ದಿನಗಳು ಕಲಿತಾ ಕಳೀತಾ ಕಳೀತಾ ಕಾಲ ಆಗೋಗ್ಬಿಡುತ್ತೆ, ಕರೆಕ್ಟಾ?
ಕಾಲ.
No no no.
ನೀನಲ್ಲಿ ತಿನ್ನು.
S S S S.
ಚೆನ್ನಾಗಿದೆಯಾ ಸಾಂಬಾರು? ಸೂಪರಾ? ಓಕೆ.
ಈಗ ಮನೆಗೆ ಹೋಗ್ಬಿಟ್ಟು
Super ಅಲ್ಲ, ಚೆನ್ನಾಗಿಲ್ಲ.
ಚೆನ್ನಾಗಿಲ್ವಂತೆ ಸಾಂಬಾರು. ಯಾರು ಮಾಡಿದಪ್ಪು?
ಅತ್ತೆ.
ಅತ್ತೆನಾ? ಅತ್ತೆ ಚೆನ್ನಾಗಿ ಮಾಡಿಲ್ವಾ ಸಾಂಬಾರು?
ಅತ್ತೆ ಮಾಡಿರೋ ಸಾಂಬಾರಂತೆ. ಅವ್ನು ಸ್ವಲ್ಪ ಕಾಳು ತಿಂತಾ ಇದ್ದಾನೆ, ಇಷ್ಟ ಅವನಿಗೆ ಕಾಳು ತಿನ್ನೋದಿಕ್ಕೆ. ಸ್ವಲ್ಪ ಹಾಕೊಟ್ಟಿದ್ದಾರೆ, ತಿಂತಾ ಇದ್ದಾನೆ. ಯಾರು ಮಾಡಿರೋದು ಅಂತ ಅಂದರೆ ಅತ್ತೆ ಮಾಡಿರೋದು ಅಂತ ನನಗೆ ಹೇಳ್ತವನೆ. ನಾನು ಮಾಡಿರೋದಲ್ಲ ಅದು, ಅಮ್ಮ ಮಾಡಿರೋದು.
ಇಲ್ಲ, ನೀನ.
ಅಪ್ಪ, ಅಮ್ಮ ಏನ್ ಚೆನ್ನಾಗಿ ಮಾಡುತ್ತಪ್ಪ?
ಚೆನ್ನಾಗಿದ್ಯಾ?
ರಿಂಗ.
ಅಮ್ಮ ಏನ್ ಚೆನ್ನಾಗಿ ಮಾಡುತ್ತೆ ಟಿಫನ್ನು ಹೇಳು?
ಬೇಳೆ ಸಾರು.
ಬೇಳೆ ಸಾರು, ಆಮೇಲೆ ಪುಳಿಯೋಗರೆ, ಆಮೇಲೆ
ಪುಳಿಯೋಗರೆ. ಕೇಸರಿಬಾತು.
ಕೇಸರಿ ಬಾತ್, ಆಮೇಲೆ ಏನದು?
ಅಕ್ಕ, ಹೋಮ್ವರ್ಕ್ ಏನ್ ಕೊಟ್ಟಿದ್ದಾರೆ ಕೇಳಿ.
ಏನು ಕೊಟ್ಟಿದ್ದಾರೆ ಹೋಮ್ವರ್ಕು?
ಪಿಜ್ಜಾ.
ಪಿಜ್ಜಾ.
ಅಮ್ಮ ಮಾಡೋದು ಏನು ಇಷ್ಟ ನಿನಗೆ?
Pizza
ಅಮ್ಮ ಮಾಡೋದು ಏನು ಇಷ್ಟನಾ?
coloring ಅನ್ನು.
ಅಮ್ಮ ಇನ್ನೊಂದು ಚೆನ್ನಾಗಿ ಮಾಡುತ್ತೆ ಹೇಳವ.
ಬೇಳೆಬಾತು.
ಬೇಳೆ, ಬಿಸಿ ಬೇಳೆ ಬಾತು, ಆಮೇಲೆ ಹಾಂ
ಬಿಸಿಬೇಳೆಬಾತು. ಖಾರ ಬಿಸ್ ಗಾರ್ಡನ್ ಗಾರ್ಡನ್ ಕುರಿ ಬರುತ್ತೆ.
ಕ್ಯಾರೆಟ್ ಹಾಕಿ ಏನು ಮಾಡೋದು ಅಮ್ಮ?
ನೂಡಲ್ಸ್.
ನೂಡಲ್ಸ್, ನೂಡಲ್ಸ್, ಹಾಂ.
ಮ್ಯಾಗಿ.
ಶಾವಿಗೆ ಬಾತು, ಹಾಂ, ಮ್ಯಾಗಿ,
ಮ್ಯಾಗಿ.
ಮ್ಯಾಗಿ.
ಹಾಂ ಮ್ಯಾಗಿ, ಆಮೇಲೆ ಕೇಸರಿ ಬಾತ್, ಆಮೇಲೆ
ಕೇಸರಿಬಾತ್.
ಚಿತ್ರಾನ್ನ ಇಷ್ಟ ಇಲ್ವಾ ನಿಂಗೆ?
ಚಿತ್ರಾನ್ನ.
ಚಿತ್ರಾನ್ನ ಹೇಳಲೇ ಇಲ್ಲ.
ಅಪ್ಪ, ಅಮ್ಮ ಚಿತ್ರಾನ್ನ ಚೆನ್ನಾಗಿ ಮಾಡುತ್ತಾ? ಹೆಂಗೆ ಮಾಡೋದು? ಯಾವ ಥರ ತಿಂತೀಯವ ಚಿತ್ರಾನ್ನ ಮಾಡಿದ್ರೆ?
ಚಿಕನ್.
ಹೌದಾ? ಹಾಂ, ಆಯ್ತಾಯ್ತು.
ಚಕ್ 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 ಅಂತ ತಿನ್ಬಿಡ್ತಾನೆ ಅವನು.
ಸ್ಕೂಲಲ್ಲಿ ಮ್ಯಾಮ್ ಏನು ಹೇಳಿದ್ರು ಇವತ್ತು ನಿಂಗೆ?
Good morning.
ನೀನು ಗುಡ್ ಮಾರ್ನಿಂಗ್ ಹೇಳಿದ್ಯಾ? ಮ್ಯಾಮ್ ನಿನಗೇನು ಹೇಳಿದ್ರು?
ಸಾರು.
ಯೂನಿಫಾರ್ಮ್ ಹಾಕೊಂಡೋದಾಗ ಏನು ಹೇಳಿದ್ರು ಮ್ಯಾಮು?
ಹೇಳು, ಸ್ಕೂಲ್ ನೇಮ್ ಹೇಳು.
ಸ್ಕೂಲ್ ನೇಮ್ ಏನು?
Apollo Local Public School.
National Public School.
ನಿಮ್ಮ ಮ್ಯಾಮ್ ಹೆಸರು ಹೇಳು ಮಗನೇ, ನಿಮ್ಮ ಮ್ಯಾಮ್ ಹೆಸರು?
ಮ್ಯಾಮ್ ಹೆಸರೇನು?
Sangeeta ma'am.
Sangeetha ma'am.
Sangeetha ma'am ಅಂತ ಅವ್ರ ಮ್ಯಾಮ್ ಹೆಸರು.
ಇವತ್ತು ಏನು ಕೊಟ್ಟಿದ್ದಾರೆ homework?
Oh, pizza.
Colouring.
Pizza coloring.
Pizza colouring ಕೊಟ್ಟಿದ್ದಾರಾ?
ನೀವು ಯೂನಿಫಾರ್ಮ್ ನೋಡಿ ಮ್ಯಾಮ್ ಏನಂತ ಹೇಳಿದ್ರು?
Nice.
Nice.
ಯಾವಾಗ ಹೇಳಿದ್ರು ಚಿನ್ನಿ? ಯಾವಾಗ ಹೇಳಿದ್ರು ಅಪ್ಪು ನಿಂಗೆ?
Sunday.
Sunday Sunday ಸ್ಕೂಲೇ
ಯಾವತ್ತು ಹೇಳಿದ್ರು?
ಎಸ್ಟರ್ಡೇ, ಎಸ್ಟರ್ಡೇ, ಎಸ್ಟರ್ಡೇ.
ಇಲ್ವಲ್ಲಪ್ಪೋ.
Yesterday.
ನಿನ್ನ ಐಟಮ್ಸ್ ಎಲ್ಲ ತಗೊಂಬೋಗು, ಏನೇನು ಬೇಕು ಅದೆಲ್ಲ.
ಮೊಳಕೆ ಕಟ್ಟಿರೋ ಕಾಳು ಸಾರು
ತಿಂದರೆ
ನನಗಿಷ್ಟ. ಈ ಥರ ಸಾಂಬಾರು ಮಾಡಿದ ತಕ್ಷಣ ಕಾಳು ಹಾಕೊಂಡು ತಿನ್ನೋದು ನನಗೆ ತುಂಬ ಇಷ್ಟ. ಮೊಳಕೆ ಕಟ್ಟಿರೋ ಕಾಳು ಸಾಂಬಾರು ಕೂಡ ಚೆನ್ನಾಗಿ ಮಾಡಿದ್ದಾರೆ, ನೈಸ್. ಒಂದು ಕಪ್ ತಿಂತಾ ಇದ್ದೀನಿ. ಒಳ್ಳೇದು ಕೂಡ, ಮೊಳಕೆ ಕಟ್ಟಿರೋ ಕಾಳಾಗಿರೋದ್ರಿಂದ ತುಂಬಾ ಒಳ್ಳೆಯದು.
ಇದೆಲ್ಲ
ಸೊ ಈ ಸಾಂಬಾರು ವೀಡಿಯೋಗಳೆಲ್ಲ ನಾನು ನನ್ನ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಸೊ ನೋಡಿ, ವ್ಲಾಗಲ್ಲಿ ನಾವು ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ಕೂಡ ಶೇರ್ ಮಾಡಿದ್ದೀನಲ್ವ, ಸೊ ನೋಡ್ಬೋದು ವ್ಲಾಗಲ್ಲಿ.
ನಾನು ಹಿಂಗೆ ಕೂತ್ಕೊಳ್ತೀನಿ.
ಅದು ಪಿಜ್ಜಾ ಅಲ್ಲ, ಅದು ಅದು
ಪಿಜ್ಜಾ ಶೇಪ್ ಇದೆ ಅಲ್ವಾ, ಅದಕ್ಕೆ.
ಅವನಿಗೆ
ಇದು ಬೇರೆ ಅಲ್ಲ ಅವತ್ತು ಕೂಲಲ್ಲಿ.
ಅದು ಪಿಜ್ಜಾ ಅಲ್ಲ, ಅದು ಟ್ರಯಾಂಗಲ್ ಶೇಪ್, ಅದು
ಶಾಪ್ ಮಾಡ್ಬೇಕಮ್ಮ.
ಶಾರ್ಪ್ ಇದೆ.
ಸೈಡಲ್ಲಿ ಇಟ್ಕೊಬಿಡಪ್ಪ ಅದು.
ಕಲರಿಂಗಾ?
ನೀಟಾಗಿ ಮಾಡು. ಕಲರಿಂಗ್ ಇಲ್ಲ ಇವತ್ತು, ನಿನ್ನೆ ಎಲ್ಲ ಕಲರಿಂಗ್ ಕೊಟ್ಟಿದ್ರು.
ಅಶ್ವಿನಿ, ನನ್ನ ಸ್ಪೆಕ್ಸ್ ಕೊಡು.
ಪಿಜ್ಜಾ ಕಲರಿಂಗ್ ಇದೆ ನೋಡು.
ಅಪ್ಪೋ ನೋಡಲೇ, ಈಗ ಹೆಂಗಿದೆಯೋ ಹಾಗೆ ಬರಿಬೇಕು ಆಯ್ತಾ? Slanting line.
ಎಲ್ಲಿದೆ ನೋಡಿ.
ಇದೇನು ಒಂದೇ ಪೇಜ ಕೊಟ್ಟಿರೋದು?
ಆ್ಯಕ್ಚುಲಿ ಏನು ಗೊತ್ತಾ, ಅಶ್ವಿನಿ ಕೂತ್ಕೊಂಡ್ರೆ ಸ್ವಲ್ಪ ಲೇಟ್ ಮಾಡ್ತಾನೆ, ನಾವು ಅಮ್ಮ ಕೂತ್ಕೊಂಡ್ರೆ ಬೇಗ ಬೇಗ ಮಾಡ್ತಾನೆ. ಮಾಡಿಲ್ಲ ಅಂದರೆ ಒಂದು ಬೀಳುತ್ತೆ ಅವನಿಗೆ. ಸೊ ಬೇಗ ಬೇಗ ಮಾಡ್ತಾನೆ. ಅಂದರೆ ಜಸ್ಟ್ ತಮಾಷೆಗೆ ಅಷ್ಟೇ, ಸ್ವಲ್ಪ ಭಯ ಇರಲಿ ಅಂತ.
ಅಮ್ಮ ಅಮ್ಮ ಅಂತ ಹೇಳಿದ ತಕ್ಷಣ ಗುಡ್ ಬಾಯ್ ಅನ್ಬೇಕು ಅವನ್ಗೆ.
ಗುಡ್ ಬಾಯ್, ನೀಟಾಗಿ ಬರೀತಿದ್ದೆ ನೋಡು.
ಉಗ್ಗಿಸ್ಬೇಕು, ಆ ಥರ ಎಲ್ಲ ಹೇಳಿದ್ರೆ.
ಹೇಳ್ತಾನೆ ಇರಬೇಕು, ಗುಡ್ ಬಾಯ್ ಬೇಗ ಬರೀತ್ಯಾ ಅಂತ.
ವೆರಿ ಗುಡ್ ಬಾಯ್.
ಎಲ್ಲ
ಅವಾಗ ಬೇಗ ಬೇಗ ಓಡುತ್ತೆ ಕೈ.
ಮ್ಯಾಮ್ ನಿಂಗೆ ಏನಂತ ಹೇಳ್ತಾರೆ ಮಗನೇ? ಬರೆಯುವ ಬೇಗ ಬೇಗ, ಅದೇ ಥರನೇ ಈಗ ಹೆಂಗೆ ಬರ್ತೀಯೋ ಹಂಗೇನೆ.
ಅಮ್ಮನ್ಗೆ ಹೇಳಿದ್ರು ಮಾಡಲ್ಲ. ಅತ್ತೆ ವಿಡಿಯೋ ಮಾಡ್ತಾ ಇದೆ ಅಂತಂದ್ರೆ ಸೈಲೆಂಟ್ ಆಗಿರ್ತಾನೆ.
ಹಾಂ ಹಾಂ, ಬರೀ ಸ್ಟ್ರೈಟಾಗಿ ಬರೀಬೇಕು,
ಅತ್ತೆ ವಿಡಿಯೋ ಮಾಡ್ತಾ ಇದ್ರೆ ಸೈಲೆಂಟ್ ಆಗಿ ಬರಿ ಅಂತ.
ಬುಕ್ ನೋಡ್ಕೊಂಡ್ ಬರಿಬೇಕು.
ಸ್ಟ್ರೈಟ್.
ನಮ್ಮ ಮನೆಗೆ ಬಂದೆ, ಒಂದು ಸ್ವಲ್ಪ ಪಾತ್ರೆ ಇದೆ ತೊಳಿಬೇಕು, ಟಿಫನ್ ಬಾಕ್ಸ್ಗಳು. ಶುಂಠಿ ತಂದಿದ್ರು, ತೊಳೆದಿಟ್ಟಿದೆ, ಎಲ್ಲ ಡ್ರೈ ಆಗಿದೆ, ಇದೆಲ್ಲ ಎತ್ತಿಡಬೇಕು. ಹಾಗೆ ಅಮ್ಮ ಸಾಂಬಾರು ಕೊಟ್ಟಿದ್ದಾರೆ, ಮೊಳಕೆ ಕಟ್ಟಿರೋ ಕಾಳು ಸಾರು. ಸೊ ಅನ್ನ ಮುದ್ದೆ ಮಾಡಿಕೊಂಡ್ರೆ ಆಯಿತು, ಸಾಂಬಾರ್ದಂತೂ ಟೆನ್ಷನ್ ಇಲ್ಲ.
ಒಂದು ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ಕೋಬೇಕು. ಮಾಡಿಕೊಂಡು ಇನ್ನು ಬೆಳಗ್ಗೆ ಮಾಮೂಲಿ ಇರುತ್ತಲ್ಲ ಕೆಲಸಗಳು, ಕಸ ಗುಡಿಸೋದು, ಮನೆ ಒರೆಸೋದು, ಪೂಜೆ ಮಾಡೋದು, ಟಿಫನ್ ಮಾಡೋದು ಎಲ್ಲ ಮಾಡ್ಕೋಬೇಕು. ಸೊ ಈಗ ಸದ್ಯಕ್ಕೆ ಪಾತ್ರೆ ತೊಳೆದ್ಬಿಟ್ಟು ಕ್ಲೀನ್ ಮಾಡ್ತೀನಿ. ಇನ್ನು ಮಾರನೇ ದಿವಸ ಬೆಳಗ್ಗೆ ಅಂದರೆ ಗುರುವಾರದ ವ್ಲಾಗ್ ಇದು. ಸೊ ವ್ಲಾಗ್ನ ವೆಡ್ನೆಸ್ಡೇ ಅಷ್ಟಕ್ಕೆ ನಿಲ್ಲಿಸ್ಬಿಟ್ಟು ಮತ್ತೆ ಗುರುವಾರ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನಾನು ಹೇಳ್ದಾಗೆ ಭೀಮನ ಅಮಾವಾಸ್ಯೆ ಇದ್ದಿದ್ದರಿಂದ ಬೆಳಗ್ಗೆನೇ ಎದ್ದು ಸ್ನಾನ ಮುಗಿಸ್ಕೊಂಡು ಅದಾದಮೇಲೆ ಮನೆ ಕೆಲಸ ಮಾಡೋಣ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ಮೊದಲಿಗೆ ನಾನೇನಪ್ಪ ಅಂದರೆ ಈಚೆಗಡೆ ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ, ಆಮೇಲೆ ಒಳಗಡೆ ಕ್ಲೀನ್ ಮಾಡ್ಕೊಳ್ಳೋದು. ಪ್ರತಿದಿನ ಯಾವಾಗ್ಲೂ ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ಅದಾದಮೇಲೆ ಫ್ರೆಶ್ ಅಪ್ ಆಗ್ತಾಯಿದ್ದೆ. ಬಟ್ ಅವತ್ತು ಸ್ವಲ್ಪ ಅಂದರೆ ಬೇಗನೆ ಎದ್ದೆ, 4:30ಗೆಲ್ಲ ಎದ್ದೆ. ಫಸ್ಟೇ ಫ್ರೆಶ್ ಅಪ್ ಆಗಿಬಿಡೋಣ, ಅದಾದಮೇಲೆ ಕ್ಲೀನ್ ಮಾಡಿಕೊಂಡು ಹಾಗೆ ಪೂಜೆ ಮಾಡಿಬಿಟ್ರೆ ಆಯಿತು ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಇನ್ನು ಎಲ್ಲರೂ ಅಂದರೆ ಒಂದು 6 ಗಂಟೆ ಅಷ್ಟರಲ್ಲಿ ಆಲ್ಮೋಸ್ಟ್ ಬಿಲ್ಡಿಂಗಲ್ಲಿರೋರೆಲ್ಲ ಎದ್ದೋಳೋ ಅಷ್ಟರಲ್ಲಿ ಹೊರಗಡೆ ನಾನೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ಯಾಕೆಂದರೆ ನನಗೆ ಕ್ಲೀನ್ ಮಾಡೋವಾಗ ಓಡಾಡ್ತಿದ್ರೆ ಅಷ್ಟಾಗಿ ಇಷ್ಟ ಆಗೋದಿಲ್ಲ. ಅದಾದಮೇಲೆ ಹೊಸ್ಲಿಗೆ ರಂಗೋಲಿ ಎಲ್ಲ ಹಾಗೇ ಹೊರಗಡೆ ಕ್ಲೀನ್ ಮಾಡಿದ ತಕ್ಷಣ ರಂಗೋಲಿನೂ ಬಿಟ್ಬಿಡ್ತೀನಿ. ಸಿಂಪಲಾಗಿ ಅವತ್ತು ರಂಗೋಲಿ ಹಾಕಿದೆ ಹೊಸ್ಲು ಮುಂದೆ. ಬೆಳಗ್ಗೆನೇ ಎದ್ದು ಕೆಲಸಗಳು ಮಾಡ್ಕೊಳ್ಳೋದ್ರಿಂದ ಅಂದರೆ 1 ಅವರ್ ಬೇಗ ಎದ್ದರೆ ಎಷ್ಟೋ ಕೆಲಸಗಳಾಗೋಗ್ಬಿಡುತ್ತೆ. ಹಾಗೆ ಒಂಥರ ತಂಪಾಗಿರುತ್ತೆ ಹೊರಗಡೆ ವಾತಾವರಣ, ಹಾಗೆ ಫ್ರೆಶ್ ಏರ್ ಇರುತ್ತೆ. ಒಂದೇ ಒಂಥರ ಮೂಡ್ ಒಂಥರ ಪಾಸಿಟಿವ್ ಆಗಿರುತ್ತೆ ಬೆಳಗ್ಗೆ ಟೈಮ್ ಕೆಲಸ ಮಾಡ್ಕೊಳ್ಳೋದ್ರಿಂದ. ಸೊ ನಾನು ಆಲ್ಮೋಸ್ಟ್ ಜಾಸ್ತಿ ಬೆಳಗ್ಗೆ ಹೊತ್ತೇ ಬೇಗ ಎದ್ದು ಮಾಡ್ಕೊಳ್ಳೋದು. ಸೊ ಹೊಸ್ಲಿಗೆಲ್ಲ ರಂಗೋಲಿ ಬಿಟ್ಬಿಟ್ಟು ಬಂದೆ. ಹಾಗೆ ಹಿಂದಿನ ದಿವಸ ಕಾಬೂಲ್ ಕಡಲೆಕಾಳನ್ನ ನೆನೆಸಿದ್ದೆ, ಗ್ರೇವಿ ಮಾಡೋಣ ಆಲೂಗಡ್ಡೆ ಹಾಕಿ ಅಂತ ಅಂದ್ಬಿಟ್ಟು. ಸೊ ಕೆಲಸ ಮಾಡ್ತಾ ಮಾಡ್ತಾ ಮಧ್ಯೆ ಈ ರೀತಿ ಏನಾದರೂ ಬೇಯಿಸೋ ಅಂಥದ್ದಿದ್ದರೆ ಅಥವಾ ಏನಾದರೂ ಹಿಟ್ಟೆಲ್ಲ ಕಲಸಿರೋ ಅಂಥದ್ದಿದ್ದರೆ ಅದನ್ನೆಲ್ಲ ಮಾಡ್ಕೊಳ್ತಿರ್ತೀನಿ. ಅದಕ್ಕೆ ಅಂತಲೇ ಸಪ್ರೇಟಾಗಿ ಟೈಮ್ ಕೊಟ್ಟು ನಾನು ಮಾಡೋದಕ್ಕೆ ಹೋಗೋದಿಲ್ಲ. ಇದೇ ರೀತಿ ಬ್ಯಾಲೆನ್ಸ್ ಮಾಡ್ಕೊಂಡು ಕೆಲಸ ಮಾಡೋದ್ರಿಂದ ಕೆಲಸನೂ ಬೇಗ ಆಗುತ್ತೆ, ಹಾಗೆ ನಮ್ಗೆ ಟೈಮ್ ಕೂಡ ಮಿಗುತ್ತೆ. ಇನ್ನು ಇದಕ್ಕೆ ಸ್ವಲ್ಪ ನೀರು ಹಾಗೆ ಒಂದು ಸ್ವಲ್ಪ ಸಕ್ಕರೆ ಹಾಗೆ ಉಪ್ಪು ಹಾಕಿ ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಒಂದು 3 ವಿಷಲ್ಸ್ ಕೂಗಲಿ ಅಂತ ಕುಕ್ಕರ್ ಇಟ್ಬಿಟ್ಟು ಅದಾದಮೇಲೆ ಚಪಾತಿ ಹಿಟ್ಟಿಗೂ ಕೂಡ ನಾನು ಎಲ್ಲ ಕಲಸಿಟ್ಟೆ. ಯಾಕೆಂದರೆ ವಿಷಲ್ ಆಗೋ ಅಷ್ಟರಲ್ಲಿ ಅದು ಕೂಡ ಮಿತ್ಕೊಂಡ್ಬಿಡ್ಬೋದು, ಕಲಸಿಟ್ಬಿಡ್ಬೋದು ಅಂತ ಅಂದ್ಬಿಟ್ಟು. ಹೊರಗಡೆ ಕೆಲಸ ಮಾಡೋಕ್ಕೆ ಹೋಗೋದಕ್ಕೂ ಮುಂಚೆನೇ ಬೇಯಿಸಿಡೋಣ ಅಂತ ಅಂದ್ಕೊಂಡೆ. ಇನ್ನೂ ಅವಾಗಿನ್ನೂ 5:15 ಇತ್ತು ಟೈಮು. ಹಾಗೆ ಹೊರಗಡೆ ಇದ್ದರೆ ಸೌಂಡ್ ಕೂಡ ಕೇಳಿಸೋದಿಲ್ಲ, ವಿಷಲ್ ಎಷ್ಟು ವಿಷಲ್ ಕೂಗುತ್ತೆ ಅಂತ. ಅದಕ್ಕೆ ಒಂದು 5:45 ಆಗಿತ್ತು ಟೈಮ್ ಕೂಡ. ಆ ಟೈಮಲ್ಲಿ ಬೇಯಕ್ಕೆ ಇಟ್ಬಿಡೋಣ ಅಂತ ಇಟ್ಟು, ಹಾಗೆ ಚಪಾತಿ ಹಿಟ್ಟಿಗೂ ಕೂಡ ಎಲ್ಲನೂ ಕಲಸಿಟ್ಟೆ. ಸ್ವಲ್ಪ ನಾನು ಚಪಾತಿಗೆ ಉಪ್ಪು ಹಾಕ್ತೀನಿ, ಹಾಗೆ ಮಾಮೂಲಿ ನೀರಲ್ಲಿ ಹಾಕಿ ಸ್ವಲ್ಪ ಸಾಫ್ಟಾಗಿ ಕಲಿಸ್ತೀನಿ. ಸೊ that ಒತ್ತುವಾಗ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು. ತುಂಬ ಹಾರ್ಡಾಗಿ ಕಲಸಿದ್ರೆ ಚಪಾತಿ ಅಷ್ಟು ಚೆನ್ನಾಗೂ ಬರೋದಿಲ್ಲ, ಮತ್ತು ಒತ್ತೋದಕ್ಕೂ ಕಷ್ಟ ಆಗಿಬಿಡುತ್ತೆ. ಸೊ ಸ್ವಲ್ಪ ಮೀಡಿಯಮ್ ಆಗಿ ನಾನು ಸಾಫ್ಟಾಗಿ ಕಲಿಸ್ಬಿಟ್ಟು ಲಾಸ್ಟಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಅಂದರೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಲಾಸ್ಟಲ್ಲಿ ಈ ರೀತಿ ಕಲಿಸ್ಬಿಟ್ಟು ನೀಟಾಗಿ ಒಂದು ಬೌಲಿಗೆ ಹಾಕಿಡ್ತೀನಿ. ಚಪಾತಿ ಹಿಟ್ಟನ್ನು ಕಲಸಿರೋ ಅಷ್ಟರಲ್ಲಿ ಕುಕ್ಕರ್ ಕೂಡ ವಿಜಿಲ್ ಬಂತು. ಸೊ ಕುಕ್ಕರ್ ಆಫ್ ಮಾಡಿ ನಾನು ಇನ್ನು ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಮೊದಲಿಗೆ ಕಸ ಎಲ್ಲ ಗುಡಿಸಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅದಾದಮೇಲೆ ಮನೆ ಒರೆಸೋಣ ಅಂತ ಅಂದ್ಬಿಟ್ಟು ನಾನೇ ಮನೆ ಒರೆಸ್ಕೊಂಡೆ. ಯಾಕಂದರೆ ಕೀರ್ತಿ ಯಾಕೋ ಎದ್ದೊಳೋದಕ್ಕೆ, ಅಂದರೆ ಸ್ವಲ್ಪ ಬೇಗನೆ ಎದ್ದಿದ್ದೆ ಅಲ್ವಾ ನಾನು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು. ಹಾಗಾಗಿ ಹೊರಗಡೆ ಮಳೆ ಬೇರೆ ಸ್ವಲ್ಪ ಜಿಡಿ ಥರ ಕೋಲ್ಡ್ ವಾತಾವರಣ ಇರೋದ್ರಿಂದ ಅವನಿಗೂ ಯಾಕೋ ಎಚ್ಚರಿಕೆ ಆಗಿಲ್ಲ. ಸೊ ನಾನೇ ಮನೆಯೆಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅದಾದಮೇಲೆ ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಮನೆ ನೋಡಿ ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ ಅಂತ. ಬೆಳಗ್ಗೆ ಟೈಮ್ ಈ ರೀತಿ ಕ್ಲೀನ್ ಮಾಡಿಬಿಟ್ರೆ ಸಂಜೆವರೆಗೂ ಕ್ಲೀನಾಗಿರುತ್ತೆ ನಮ್ಮ ಮನೇಲಿ. ಹಾಗೆ ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಿ ಬಂದೆ. ನೆಕ್ಸ್ಟು ಆಲೂಗಡ್ಡೆ ಕೂಡ ಬೇಯೋದಕ್ಕೆ ಹಾಕಬೇಕಾಗಿತ್ತು, ಅಂದರೆ ಬೇಯೋದಕ್ಕೆ ಇಡಬೇಕಾಗಿತ್ತು. ಹೇಗಿದ್ರೂ ಕಾಳು ಬೆಂದಿತ್ತಲ್ವ, ಆಲೂಗಡ್ಡೆನೂ ಕೂಡ ಒಂದು ವಿಷಲ್ ಕೂಗ್ಸಿಟ್ಬಿಡೋಣ ಅಂದ್ಬಿಟ್ಟು ಅದೇ ನೀರನ್ನು ಹಾಕಿ ಆಲೂಗಡ್ಡೆ ಎಲ್ಲ ಹಾಕ್ಬಿಟ್ಟು ಒಂದು ವಿಷಲ್ ಕೂಗ್ಸೋಕ್ಕೆ ಅಂತ ಇಟ್ಟೆ. ಇನ್ನು ಪೂಜೆ ಮಾಡ್ಕೊಳ್ಳೋದಕ್ಕೆ ಹೂವೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಹೇಳ್ದಾಗೆ ಭೀಮನ ಅಮಾವಾಸ್ಯೆಗೆ ಭೀಮೇಶ್ವರನ ನೆನೆಸ್ಕೊಂಡು, ಅಂದರೆ ದೀಪ ಹಚ್ಚೋವಾಗ ನೆನೆಸ್ಕೊಂಡು ಪ್ರಾರ್ಥನೆ ಮಾಡಿಕೊಂಡ್ರೆ ಒಳ್ಳೆಯದು. ನಾನು ಹೇಳ್ದಾಗೆ ಮದುವೆ ಹೊಸದ್ರಲ್ಲಿ ಒಂದು 2 ಇಯರ್ಸ್ ಅಷ್ಟೇ ಭೀಮನ ಅಮಾವಾಸ್ಯೆಗೆ ನಾನು ಪೂಜೆ ಮಾಡಿರೋದು, ನಮ್ಮ ಯಜಮಾನ್ರ ಪಾದ ಪೂಜೆ ಮಾಡಿರೋದು. ಅದಾದಮೇಲೆ ಮನೇಲಿ ಯಾರೂ ಈ ರೀತಿ ಭೀಮನ ಅಮಾವಾಸ್ಯೆ ದಿವಸ ಪೂಜೆ ಮಾಡಿ ಪ್ರಾಕ್ಟೀಸ್ ಕೂಡ ಮಾಡಿಸ್ಲಿಲ್ಲ, ಅಥವಾ ಅವರು ಕೂಡ ಮಾಡಲಿಲ್ಲ. ಅದನ್ನು ನೋಡಿ ನಮಗೂ ಏನು ಪೂಜೆ ಮಾಡಬೇಕು ಅನ್ನೋದು ಕೂಡ ಅನಿಸ್ತಿರ್ಲಿಲ್ಲ. ಅಂದರೆ ಅದೆಲ್ಲ ರೂಢಿ ಮಾಡ್ಕೊಂಬಂದರೆ ನಾವು ಕೂಡ ಪೂಜೆ ಮಾಡೋಣ ಅಂತ ಅನಿಸುತ್ತೆ. ಬಟ್ ಅದೆಲ್ಲ ರೂಢಿ ಇರಲಿಲ್ವಲ್ಲ, ಸೊ ಹಾಗೆ ನಮಗೂ ಕೂಡ ಬರೀ ದೇವ್ರ ಪೂಜೆ ಮಾಡೋದಷ್ಟೇ ನಾವು ಕೂಡ ನಡ್ಸ್ಕೊಂಬಂದಿರೋದು. ಎಲ್ಲೋ ಒಂದು ಕಡೆ ಮಾಡಬೇಕು ಅನ್ನೋ ಮನಸ್ಸಿದ್ರು, ಅಂದರೆ ಪೂಜೆ ಮಾಡ್ಕೊಂಬರ್ಬೇಕು ಅನ್ನೋ ಮನಸ್ಸಿದ್ರು ಆಲ್ಮೋಸ್ಟ್ ಪ್ರಾಕ್ಟೀಸ್ ತಪ್ಪೋಗಿರೋದ್ರಿಂದ, ಅಂದರೆ ರೂಢಿ ಇಲ್ದಲೇ ಇರೋದ್ರಿಂದ ನಮ್ಮ ಮನೆಯವ್ರಿಗೂ ಕೂಡ ಅಷ್ಟಾಗಿ ಇಂಟ್ರೆಸ್ಟ್ ಇಲ್ಲ. ಇನ್ನು ನಾನು ಕೂಡ ದೇವ್ರನ್ನ ನೆನೆಸ್ಕೊಂಡು ಜಸ್ಟ್ ದೇವ್ರ ದೀಪ ಹಚ್ಚಿ ಪೂಜೆ ಮಾಡ್ತೀನಿ ಅಷ್ಟೇ. ಸೊ ಇದೇ ನಮ್ಮ ಮನೇಲಿ ಮಾಡುವಂಥ ಭೀಮನ ಅಮಾವಾಸ್ಯೆ ಪೂಜೆ. ಹಾಗೆ ಇನ್ನು ಮನೇಲಿ ಪೂಜೆ ಮುಗಿದ್ರೆ ಎಲ್ಲ ಕೆಲಸನೂ ಆಲ್ಮೋಸ್ಟ್ ಮುಗಿದ ಹಾಗೆ. ಇನ್ನು ಬ್ರೇಕ್ಫಾಸ್ಟ್ ಒಂದು ರೆಡಿ ಮಾಡಬೇಕಾಗಿತ್ತು. ಅಮಾವಾಸ್ಯೆ ದಿವಸ ಆಗಿರೋದ್ರಿಂದ ಧೂಪ ಹಾಕ್ತೀನಿ ದೇವರಿಗೆ ನಾನು. ಸೊ ಮನೇಲಿ ಅಗ್ನಿ ಮೂಲೆ, ಹಾಗೆ ವಾಯು ಮೂಲೆ, ಕುಬೇರ ಮೂಲೆ, ಮತ್ತು ಈಶಾನ್ಯ, ಇದೆಲ್ಲ ಎಲ್ಲ ಕಡೆನೂ ಆಲ್ಮೋಸ್ಟ್ ನಾನು ಧೂಪ ಹಾಕ್ಕೊಳ್ತಾ ಬರ್ತೀನಿ. ಅದು ಹಾಕಿದಾಗ ಮನೇಲಿ ಏನೋ ಒಂಥರ ಪಾಸಿಟಿವ್ ಇರುತ್ತೆ, ಹಾಗೆಯೇ ಪಾಸಿಟಿವಿಟಿ ಇರುತ್ತೆ. ಅದಾದಮೇಲೆ ತುಂಬ ಮನೆಯೆಲ್ಲ ಒಂಥರ ಘಮ ಘಮ ಅಂತಿರುತ್ತಾ, ಏನೋ ಒಂಥರ ಒಳ್ಳೆ ದೇವಸ್ಥಾನದಲ್ಲಿ ಇದೀವೇನೋ ಅನ್ನೋ ಥರ ಫೀಲಿಂಗ್ ಕೊಡುತ್ತೆ ನಮಗೆ. ಬೆಳಗ್ಗೆನೇ ನೋಡಿ ಈ ರೀತಿ ಪೂಜೆ ಮಾಡಿ ಧೂಪ ಎಲ್ಲ ಹಾಕೋದ್ರಿಂದ ಒಂಥರ ಆ ಒಂದು ಎನರ್ಜಿನೇ ಬೇರೆ ಅಂತಲೇ ಹೇಳ್ಬೋದು. ಅದಾದಮೇಲೆ ಮತ್ತೆ ನನ್ನ ಕೆಲಸ ಕಂಟಿನ್ಯೂ. ಒಂಥರ ಒಂದೊಂದು ದಿವಸ ಹೇಗೆ ಅಂತಂದರೆ ಗ್ಯಾಪೇ ಇರೋದಿಲ್ಲ, ಒಂದು ನಿಮಿಷನೂ ಟೈಮೇ ಇರೋದಿಲ್ಲ. ಅದೇ ನಾನು ಹೇಳ್ದಾಗೆ ಒಂದ್ಸತಿ ಕಾಫಿ ಮಾಡ್ಕೊಂಡು ಕುಡಿಯೋದಕ್ಕೂ ಕೂಡ ಕೆಲವೊಂದ್ಸತಿ ಟೈಮ್ ಇರೋದಿಲ್ಲ. ಆ ರೀತಿ ಕೆಲಸಗಳು ಹಿಂದಿಂದೆ ಹಿಂದಿಂದೆ ಇದ್ದೇ ಇರುತ್ತೆ. ಸೊ ಒಂದು ಲೋಡ್ ಮಿಷಿನ್ಗೆ ಹಾಕಿದ್ದೆ ಬೆಳಗ್ಗೆನೇ, ಅದೆಲ್ಲ ಮುಗ್ದಿತ್ತು. ಸೊ ಹಾಗೆ ಒಣಗಾಕ್ಬಿಡೋಣ ಅಂತ ಅಂದ್ಬಿಟ್ಟು ಬಟ್ಟೆ ಎಲ್ಲ ಒಣಗಾಕ್ತಾ ಇದ್ದೀನಿ. ಸೊ ಒಂದೊಂದೇ ಒಂದೊಂದೇ ಕೆಲಸ ಮಾಡ್ಕೊಳ್ತಾ ಇರ್ತೀನಿ, ಒಂದೇ ಕೆಲಸ ಮಾಡ್ಕೊಂಡು ಕುತ್ಕೊಳ್ಳೋದಿಲ್ಲ ನಾನು. ಅವಾಗಿಂದ ಅವಾಗಲೇ ಕೆಲಸಗಳು ನನಗೆಲ್ಲ ಆಗೋಗ್ಬಿಡ್ಬೇಕು, ಆವಾಗಲೇ ನನಗೆ ಸಮಾಧಾನ. ಸೊ ಒಂದೊಂದಕ್ಕೆ ಒಂದೊಂದಕ್ಕೆ ಟೈಮ್ ಕೊಟ್ಕೊಂಡು ಕೆಲಸ ಮಾಡೋದಿಲ್ಲ. ಸೊ ಆಲ್ಮೋಸ್ಟ್ ಇನ್ನು ಕರಿ ಎಲ್ಲ ಮಾಡಬೇಕಾಗಿತ್ತು, ಅಂದರೆ ಆಲೂಗಡ್ಡೆ, ಕಾಬೂಲ್ ಕಡಲೆಗಳೆಲ್ಲ ಬೇಯಿಸಿಟ್ಟಿದ್ದೆ. ಸೊ ಇನ್ನು ಕರಿ ಮಾಡಬೇಕಾಗಿತ್ತು, ಅದಕ್ಕೆ ತರಕಾರಿಗಳೆಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ. ಅಂದರೆ ಹಾಲು ಕಾಯಕ್ಕೆ ಇಟ್ಟಿದ್ದೆ, ಕಾಫಿ ಮಾಡ್ಕೊಳ್ಳೋಣ ಅಂತ. ಆಲ್ಮೋಸ್ಟ್ ಟೈಮು 7:15 ಆಗ್ತಾ ಬಂದಿತ್ತು. ಸೊ ಹಾಗೆ ಕಾಫಿ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಹಾಲು ಕಾಯಕ್ಕೆ ಇಟ್ಬಿಟ್ಟು ಈರುಳ್ಳೆಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ಹಾಲು ಕಾಯೋ ಅಷ್ಟರಲ್ಲಿ ತರಕಾರಿ ಎಲ್ಲ ಬಿಡ್ಸಾ ಹೋಗ್ಬಿಟ್ಟಿರ್ಬೇಕು ನನಗೆ. ಸೊ ನಾನು ಹೇಳ್ದಾಗೆ 8 ಗಂಟೆ 8:15 ಅಷ್ಟರಲ್ಲೆಲ್ಲ ಸ್ಕೂಲ್ ಇರೋದ್ರಿಂದ ಅವ್ನು ಕಳಿಸ್ಬೇಕು, ಅದಕ್ಕೆ ಸ್ವಲ್ಪ ಬೇಗ ಬೇಗನೆ ಮಾಡಬೇಕು. ಇನ್ನು ಕಾಫಿ ಮಾಡಿಕೊಂಡು ಕಾಫಿ ಎಲ್ಲ ಕುಡ್ದೆ. ಅದಾದಮೇಲೆ ಗ್ರೇವಿ ಮಾಡೋದಕ್ಕೆ ಏನೇನು ಬೇಕೋ ಅದಷ್ಟು ಕೂಡ ರೆಡಿ ಮಾಡಿಕೊಂಡೆ. ಇನ್ನು ಚೆನ್ನ ಮಸಾಲ ಮಾಡ್ದ ಹಾಗೇನೆ ಸೇಮ್ ರೆಸಿಪಿ ಮಾಡ್ತಾ ಇರೋದು. ಆಲೂಗಡ್ಡೆ ಹಾಕ್ತಾ ಇದ್ದೀನಿ ಅಷ್ಟೇ ಜೊತೆಗೆ, ಅಂದರೆ ಸ್ವಲ್ಪ ತಿಕ್ಕಾಗಿ ಚೆನ್ನಾಗಿ ಬರುತ್ತೆ. ನನ್ನ ಮಗಂಗೆ ಇಷ್ಟ ಆಲೂಗಡ್ಡೆ ಗ್ರೇವಿ ತಿನ್ನೋದಕ್ಕೆ, ಅದಕ್ಕೇನೆ ಅವ್ನು ಇಷ್ಟಪಟ್ಟ ಹಾಗೇನೆ ಎರಡೂ ಸೇರಿಸಿನೇ, ಅಂದರೆ ಚೆನ್ನದಾಳು ಮತ್ತು ಆಲೂಗಡ್ಡೆ ಎರಡೂ ಸೇರಿ, ಸಾರಿ ಕಾಬೂಲ್ ಕಡಲೆಕಾಳು ಮತ್ತು ಆಲೂಗಡ್ಡೆ ಎರಡೂ ಸೇರಿಸಿ ನಾನು ಗ್ರೇವಿ ಮಾಡ್ಕೊಳ್ತಿದ್ದೀನಿ. ಸೊ ಈ ಒಂದು ರೆಸಿಪಿ ಕೂಡ ನಾನು ವ್ಲಾಗ್ಸಲ್ಲಿ ನಾನು ಶೇರ್ ಮಾಡಿದ್ದೀನಿ, ಚೆನ್ನ ಮಸಾಲ ಯಾವ ರೀತಿ ಮಾಡೋದು ಅಂತ. ಸೊ ಅದು ಕೂಡ ತುಂಬಾ ಈಸಿ, ಹಾಗೆ ಚೆನ್ನಾಗೂ ಕೂಡ ಆಗುತ್ತೆ ಗ್ರೇವಿ. ಚಪಾತಿಗೆ ಪೂರಿಗೆಲ್ಲ ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಇನ್ನು ನಾನು ಆಲೂಗಡ್ಡೆ ಸಿಪ್ಪೆ ಎಲ್ಲ ತೆಗ್ದು ಬೇಯಿಸಿರ್ಲಿಲ್ಲ. ಬೇಯಿಸಿದ ಮೇಲೆ ಈ ರೀತಿ ಪೀಲ್ ಮಾಡೋದು ತುಂಬಾ ಈಸಿಯಾಗಿ ಬಂದ್ಬಿಡುತ್ತೆ. ಒಂದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟು ಅದನ್ನೆಲ್ಲ ಪೀಲ್ ಮಾಡಿ ತೆಗೆದು ಹಾಗೆ ಇನ್ನು ಗ್ರೇವಿ ಎಲ್ಲ ಮಾಡಿ ರೆಡಿ ಮಾಡಿದೆ. ಇನ್ನು ಚಪಾತಿ ಒಂದು ಲಟ್ಟಿಸ್ಕೋಬೇಕಾಗಿತ್ತು, ಅದನ್ನು ಕೂಡ ಮಾಡ್ತಾ ಇದ್ದೀನಿ ಇವಾಗ. ಹೇಗೆ ಓಡುತ್ತೆ ಅಂದರೆ ಟೈಮು <laughs> ನೋಡ್ತಿದ್ದ ಹಾಗೇ 1 ಅವರ್ ಆಗೋದೇ ಗೊತ್ತಾಗೋದಿಲ್ಲ.
ಇನ್ನು ಸ್ಕೂಲ್ ಟೈಮ್ ಬೇರೆ ಅಲ್ವಾ, ಕರೆಕ್ಟ್ ಟೈಮ್ಗೆ ಹೋಗಬೇಕು, ಇಲ್ಲ ಅಂತಂದರೆ ಪ್ರೇಯರೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ 8:15 ಅಷ್ಟರಲ್ಲೇ ಅವನಿಗೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಕರೆಕ್ಟ್ ಟೈಮ್ಗೆ ಅವನು ತಿಂದು ಸ್ಕೂಲಿಗೆ ಹೊರಟ್ರೆ ನಮಗೆ ಅರ್ಧ ಕೆಲಸ ಮುಗ್ದ ಹಾಗೆ ಅವತ್ತು. ಇನ್ನು ಗ್ರೇವಿ ತುಂಬ ಇಷ್ಟ ಆಯ್ತು ಅವನಿಗೆ, ತಿಂತಾ ಇದ್ದ, ಇಷ್ಟಪಟ್ಟು ತಿಂತಾನೆ. ಇಂಥರ ಗ್ರೇವಿಗಳೆಲ್ಲ ತುಂಬ ಇಷ್ಟ ಅವನಿಗೆ. ಇನ್ನು ನಮ್ಮ ಮನೆಯವರು ಸ್ವಲ್ಪ ಚಪಾತಿ ಮಾಡೋದಕ್ಕೆಲ್ಲ ಹೆಲ್ಪ್ ಮಾಡಿದ್ರು, ಸುಟ್ಕೊಡೋದಕ್ಕೆ. ಇನ್ನು ನನಗೂ ಕೂಡ ಹೊಟ್ಟೆ ತುಂಬಾ ಹಸಿತಿತ್ತು. ಸೊ ಹಾಗೆ ಟಿಫನ್ ಮಾಡೋಣ ಅಂತ ತಗೊಂಡೆ. ಸೊ ಚೆನ್ನಾದಲ್ಲಿ ತುಂಬಾ ಚೆನ್ನಾಗಾಗಿತ್ತು. ಒಂದ್ಸತಿ ನೀವು ಕೂಡ ಟ್ರೈ ಮಾಡ್ಬೋದು. ನನ್ನ ರೆಸಿಪಿ ವ್ಲಾಗ್ಸಲ್ಲಿದೆ, ನೋಡ್ಬೋದು ನೀವು ಕೂಡ. ಬೇಕಾದ್ರೆ ಲಿಂಕ್ ಶೇರ್ ಮಾಡ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಒಂದ್ಸತಿ ಚೆಕ್ ಮಾಡ್ಬೋದು. ಹಾಗೆಯೇ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಏನಾರು ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೊಸಬ್ರೆಲ್ಲ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಆಗ್ತೀನಿ. Until then, thanks for watching.